Nakshatra Nadi ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಮ್ಯಾ. jyotishya ಅಂತಂದ್ರೆ ಏನು? ಏನು jyotishya ಅಂತಂದ್ರೆ ಸೈನ್ಸನ್ನೇ jyotishya ಅಂತ ಕರೆಯೋದು. ಆದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲಿ ಬೇಕಾದರೂ ಕೂತ್ಕೊಂಡು ಹೇಗೆ ಬೇಕಾದರೂ ನಾವು ಜ್ಯೋತಿಷ್ಯವನ್ನ ಹೇಳ್ತೀವಿ ಬನ್ನಿ ಅಂತ ಹೇಳಿ ಒಂದಷ್ಟು ಅಡ್ವರ್ಟೈಸ್ಮೆಂಟ್ಗಳನ್ನ ಕೊಡ್ತಾರೆ. ಯಾಕೆ ಅಡ್ವರ್ಟೈಸ್ಮೆಂಟನ್ನು ಕೊಡಬೇಕು? ಜ್ಯೋತಿಷ್ಯವನ್ನ ಹೇಳೋರು ನಿಮ್ಮ ಭವಿಷ್ಯವನ್ನ ನೀವೇ ಸರಿಯಾಗಿ ಏನು ಉದ್ಧಾರ ಮಾಡ್ಕೊಳ್ಳೋದಕ್ಕೆ ಆಗದೇ ಇರುವಂಥವ್ರು ನಾನು ಜ್ಯೋತಿಷ್ಯವನ್ನು ಕಲಿಸ್ಕೊಡ್ತೀನಿ ಅಥವಾ ನಾನು ಜ್ಯೋತಿಷ್ಯವನ್ನು ಹೇಳ್ತೀನಿ ಅಂತ ಹೇಳಿ ಇತ್ತೀಚಿನ ದಿನಗಳಲ್ಲಿ ವರ್ಷಗಳಲ್ಲಿ ಇದು ದಿನದಿಂದ ದಿನಕ್ಕೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾನೆ ಇದೆ. ಬಟ್ ಆದರೆ ಮೋಸ ಹೋಗೋರು ಎಲ್ಲಿ ತನಕ ಇರ್ತಾರೆ, ಮೋಸ ಮಾಡೋರು ಅಲ್ಲಿ ತನಕ ಇದ್ದೇ ಇರ್ತಾರೆ. jyotishya ಅಂತಂದ್ರೆ nothing but nothing but science. ಸೈನ್ಸನ್ನೇ ನಾವು jyotishya ಅಂತ ಕರೆಯೋದು. ಸೈನ್ಸ್ ಒಂದು ನಾವು ಕರೆಕ್ಟಾಗಿ ತಿಳ್ಕೊಂಬಿಟ್ರೆ jyotishya ಅನ್ನೋದನ್ನು ನಾವು ಈಸಿಯಾಗಿ ಆರಾಮಾಗಿ ಜ್ಯೋತಿಷ್ಯವನ್ನ ಹೇಳಬಹುದು, ಮತ್ತೊಬ್ಬರಿಗೆ ಒಳಿತನ್ನ ಮಾಡಬಹುದು. ಹಾಗಿದ್ರೆ ಜ್ಯೋತಿಷ್ಯವನ್ನ ಕಲಿಯೋದು ಹೇಗಪ್ಪ, ಎಲ್ಲಿ ಹೋಗಬೇಕು, ಹೇಗೆ ಕಲ್ ಕಲ್ತ್ಕೊಳ್ಬೇಕು ನಾವು, ಯಾರು ಕಲ್ಸ್ಕೊಡ್ತಾರೆ? ಬೇರೆ ಯಾರು ಕಲ್ಸ್ಕೊಡೋದಿಲ್ಲ. ನೋಡಿ, ನಕ್ಷತ್ರ ನಾಡಿಗೆ ನೀವು ಕೂಡ ಜಾಯ್ನ್ ಆಗಿ. ಇವತ್ತು ಫ್ರೀ ಕ್ಲಾಸಸ್ ಇದೆ, ರಾತ್ರಿ ಎಂಟು ಮೂವತ್ತಕ್ಕೆ ಫ್ರೀ ಕ್ಲಾಸಸ್ಗಳು ಆರಂಭ ಆಗ್ತಾ ಇದೆ. ಇವತ್ತು ಬೆಳಗ್ಗೆಯಿಂದಲೂ ಕೂಡ ನೀವು ನೇರವಾಗಿ ಕಾಲ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ನಂಬರನ್ನು ನೋಂದಾಯಿಸ್ಕೊಳ್ಳಬಹುದು. ಜಸ್ಟ್ ನಿಮಗೊಂದು ಗೊತ್ತಾಗತ್ತೆ ಹೇಗೆ jyotishya ಯಾವ ರೀತಿಯಾಗಿ ಇರುತ್ತೆ, ಜ್ಯೋತಿಷ್ಯವನ್ನು ನಾವು ಯಾಕೆ ಕಲಿಬೇಕು, ಹೇಗಿರುತ್ತೆ ಈ ಒಂದು ಜ್ಯೋತಿಷ್ಯವನ್ನು. ಕಂಪ್ಲೀಟ್ ಆಗಿ jyotishya ಕಲ್ತ್ಕೊಂಡ್ರೆ ನಿಮ್ಗೆ ಏನು ಪ್ಲಸ್ಸು ಏನು ಮೈನಸ್ಸು ಎಲ್ಲವೂ ಕೂಡ ಗೊತ್ತಾಗತ್ತೆ. ಮತ್ತು ಡಿಸೆಂಬರ್ ಒಂದನೇ ತಾರೀಕಿನಿಂದ ಕಂಪ್ಲೀಟ್ ಆಗಿ ಕ್ಲಾಸಸ್ಗಳು ಆರಂಭ ಆಗುತ್ತೆ. ಇವತ್ತು ನಿಮ್ಗೊಂದು ಎಕ್ಸಾಂಪಲ್ ಹೇಗಿರುತ್ತೆ ಅಂತ ಹೇಳಿ ನೀವು ಕೂಡ ಜಾಯಿನ್ ಆಗ್ಬೋದು ಇವತ್ತಿನ ಕ್ಲಾಸಸ್ಗೆ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ welcome ಮಾಡ್ತಾ ಹೋಗೋಣ. ಕಾರ್ಯಕ್ರಮದಲ್ಲಿ ಜಾಯಿನ್ ಆಗಿದ್ದಾರೆ pandit dinesh guruji. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕ್ರಾಂ ಕ್ರೀಂ ಕ್ರೋಂ ಸಹ ಭೌಮಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ
ಗುರುಜಿ. jyotishya ಕಲಿಯೋದು ಅಷ್ಟು ಸುಲಭ ಅಲ್ಲ ಅಂತ ಹೇಳಿ ದೊಡ್ಡ ದೊಡ್ಡ ಮೇಧಾವಿಗಳು ಹೇಳ್ತಾರೆ. ಬಟ್ ಆದರೆ jyotishya ಎಷ್ಟು ಈಸಿ ಇರುತ್ತೆ ಕಲ್ತ್ಕೊಳ್ಳೋದು, ಮತ್ತೆ ಆ jyotishya ಕಲಿಯೋದು ಎಷ್ಟು ಈಸಿ ಇರುತ್ತೆ, ಮತ್ತೆ ಯಾವ ರೀತಿಯಾಗಿ ಕಲ್ತ್ಕೊಂಡ್ರೆ ಹಾ
ಕಳ್ಳರು ಇನ್ನೊಬ್ರಿಗೆ ಹೇಳ್ಕೊಡ್ಬಾರ್ದು ಅಂತೇಳಿ ಭಾಳ ಹಿಂದೆ ಈ ದೇವಸ್ಥಾನಕ್ಕೆ ಕೆಲವು ಜನಗಳನ್ನ ಬಿಡ್ತಾ ಇರಲಿಲ್ಲ.
ಹ್ಮ್
ಆಮೇಲೆ ಈ ವಿದ್ಯೆ ಎಲ್ಲ ನೀವು ಕಲಿಬಾರ್ದು, ಕಷ್ಟ ಅಂತ ಇದ್ದರು.
ಹ್ಮ್
ಏನೋ ಅವರ ಸಂತತಿ ಅವ್ರ ಪೀಳಿಗೆ ಮಾತ್ರ ಇದನ್ನು ಮಾಡ್ಕೊಂಡು ಹೋದರೆ ಇದು ಕುತ್ಕೊಂಡು ತಿನ್ನುವಂಥದ್ದು ಕೆಲಸ, ಅಷ್ಟೊಂದು ಕ ಕಷ್ಟದ್ದೇನಿಲ್ಲ.
ಹ್ಮ್ ಹೌದು,
ಇದು more of psychology. Astrology is more of psychology. ಇನ್ನೊಂದು, fate of a person cannot be changed. ಇದು ಜ್ಯೋತಿಷ್ಯದಲ್ಲಿ ಬರೆದಿಡ್ಬೇಕು ಫಸ್ಟು.
ಹ್ಮ್
ಹಣೆ ಬರನ ಬದಲಾಯಿಸೋಕ್ಕಾಗಲ್ಲ. ಮತ್ತು jyotishya ಯಾಕ್ರಿ ಕಲಿಬೇಕು ಅಂದರೆ ನಿಮ್ಮ ಹಣೆ ಬರ ನೋಡ್ಕೊಳ್ಳೋಕ್ಕೆ.
ನಿಮ್ಮ ಹಣೆ ಬರ ನೋಡ್ಕೊಳ್ಳೋಕ್ಕೆ ಜ್ಯೋತಿಷ್ಯ ಕಲಿಬೇಕ್ರಿ. ಬದಲಾಗಂಗಿದ್ದಿದ್ರೆ ಇವತ್ತು ಜ್ಯೋತಿಷ್ರೆಲ್ಲ ಕೋಟ್ಯಾಧೀಶರು ಆಗ್ತಾಯಿದ್ರು ಅಲ್ವಾ?
ಹೌದು.
ಜ್ಯೋತಿಷ್ರೆಲ್ಲರೂ ಕೋಟ್ಯಾಧೀಶರಾಗಿರೋರು. ಎಲ್ಲಿದ್ದಾರಪ್ಪ? ಜಾತಕ ಹೇಳ್ಕೊಂಡು ಹತ್ತು ರೂಪಾಯಿ ಬಂತ ಅಂತ ಹಿಂಗೆ ನೋಡೋರು ಇದ್ದಾರೆ, ಐವತ್ತು ರೂಪಾಯಿ ಬಂತ ಅಂತ ನೋಡ್ಕೊಂಡಿದ್ದಾರೆ. ಏನಾರು ಒಂದು ಪೂಜೆ ಮಾಡಿ ಅದ್ರೊಂದು ಐವತ್ತು ಸಾವಿರ ತಗೊಳಂಗಿದ್ದಾರೆ. ಇದೇ ಇರೋದು. ಅದಿರಲಿ ಬಿಡಿ, ಅವ್ರು ಮಾಡ್ಕೊಳ್ತಾರೆ, ಅವರು ಅವ್ರ ಇಷ್ಟ, ಅವರ ಜೀವನ ಅದು.
ಹ್ಮ್
ನಾನೇನೋ ಅವರ ಕರ್ಮ, ಒಳ್ಳೇದಿರ್ಬೋದು ಕೆಟ್ಟದಿರ್ಬೋದು ನಂಗೆ ಗೊತ್ತಿಲ್ಲ. ಆದರೆ ನಾನು ಹೇಳೋದೇನು, ನೀವೇ ಜ್ಯೋತಿಷ್ಯ ಕಲ್ತ್ರೆ ನಿಮ್ಮ ಲೈಫಲ್ಲಿ ಎಲ್ಲಿವರೆಗೂ ಕೆಟ್ಟ ಟೈಮ್ ಇದೆ, ಎಲ್ಲಿ ಏನಾದ್ರು ನೆಕ್ಸ್ಟ್ ಒಳ್ಳೆ ಟೈಮ್ ಬರುತ್ತಾ, ಅಥವಾ ಇರೋ ಕೆಟ್ಟ ಟೈಮ್ನ ನಾವು ಏನಾದ್ರು ಸ್ವಲ್ಪ ಮಟ್ಟಿಗೆ ಒಳ್ಳೇದು ಮಾಡ್ಕೋಬೋದಾ, ಅಥವಾ ಈ ಒಳ್ಳೆ ಟೈಮ್ನ ಎನ್ಹ್ಯಾನ್ಸ್ ಮಾಡ್ಕೋಬೋದಾ, ಅಥವಾ ನಮಗೆ ಟೈಮೇ ಬರಲ್ವ ಇನ್ನು ಲೈಫಲ್ಲಿ, ನಾವು ಅದನ್ನು ಬಿಟ್ಟು ಚಿಂತೆ ಬಿಟ್ಟು ಬೇರೆ ಕಡೆ ಏನಾದ್ರು ಪ್ಲ್ಯಾನ್ ಮಾಡೋಣ. ಕರೆಕ್ಟ್ ಪ್ಲ್ಯಾನಿಂಗು ನಮಗೆ ಜೀವನದಲ್ಲಿ ಕೊಡುತ್ತೆ. ಅದಕ್ಕೆ ಪ್ರತಿ ದಿವಸ ಅರವತ್ತೈದು ಸಾವಿರ ಜನ ಕಲ್ತಿದಾರಲ್ಲ, ಪ್ರತಿ ದಿವಸ ಒಬ್ರೊಬ್ಬರು ಹೊಸ ಫೇಸ್ಗಳು ನೋಡ್ಬೋದು ನೀವು.
ಹೌದು.
ದುಡ್ಡು ಕೊಟ್ಟು ಹೇಳಿಸ್ತಾರೆ ಅಂತ ಹೇಳ್ತಾರೆ. ಯಾವ ದುಡ್ಡು ಕೊಟ್ಟು ಹೇಳ್ತಾರೆ ಎಲ್ಲ? ಎಷ್ಟು ಜನಕ್ಕೆ ದುಡ್ಡು ಕೊಡೋಕ್ಕಾಗತ್ತೆ ನಾವು?
ಹೌದು
ಒಬ್ಬರೋ ಇಬ್ಬರೋ ಅಡ್ವರ್ಟೈಸ್ಮೆಂಟ್ ಕೊಡೋರು ಮೂರು ಜನ ಬಡ್ಕೋತಾ ಇರ್ತಾರೆ. ನಾನು ಇವ್ರ ಕ್ಲಾಸ್ಗೆ ಹೋಗಿದ್ದೆ, ಇವ್ರ ಕ್ಲಾಸ್ಗೆ.
ಹೌದು.
ನಮ್ಮದು ದಿನ ನೋಡಿ ಕ್ಲಾ ಲಾಸ್ಟಲ್ಲಿ ಹೊಸ ಮುಖಗಳು, ಹೊಸ ಮುಖಗಳು, ಹೊಸ ಮುಖಗಳು, ಹೊಸ ಫೇಸ್ ಅವ್ರು ಹೇಳ್ತಾರೆ, ಇದು ಹಿಂಗಿತ್ತು ಕ್ಲಾಸ್, ಇದು ಹಿಂಗಿತ್ತು ಕ್ಲಾಸ್, ಇದು ಹಿಂಗಿತ್ತು. ಯಾಕಂದರೆ ಆ ಕ್ಲಾಸಿನ ಮಹತ್ವ ಹಂಗಿದೆ. ಕಲ್ತವ್ರಿಗೆ ಮಾತ್ರ ಗೊತ್ತು ಆ ಶಕ್ತಿ. ಯಾರು ಕಲಿತಾರೆ ನವಗ್ರಹ ಶಾಂತಿ ಮಾಡೋದೇ ಬೇಡ. ಯಾರು ಹೋಗ್ಬಿಡ್ತಾರೆ ನವಗ್ರಹ ಶಾಂತಿ ಮಾಡೋಣ, ನವಗ್ರಹ ಶಾಂತಿ ಮಾಡೋಣ ಅಂತ. ನವಗ್ರಹ ಶಾಂತಿ ಮಾಡಬೇಡ್ರಿ. ಆ ನವಗ್ರಹ ಶಾಂತಿ ಮಾಡ್ತಕ್ಕಂಥ ದುಡ್ಡನ್ನೇ ತಗೊಂಡೋಗಿ ಬಂದು ಇಲ್ಲಿ ಕ್ಲಾಸ್ ಕಲೀರಿ, ನವಗ್ರಹ ಫುಲ್ಲು ಜೆನ್ವಿನ್ ಆಗಿ ಶಾಂತಿ ಆಗ್ತಾರೆ.
ಓಕೆ, ಕಾಲರ್ಸ್ ರೆಡಿ ಇದ್ದಾರೆ, ಮಾತನಾಡಿಸ್ತಾ ಹೋಗೋಣ. ಹಲೋ, ನಮಸ್ತೆ.
ಹಲೋ, ನಮಸ್ತೆ ಮ್ಯಾಮ್.
ನಮಸ್ತೆ ಮಾ, ಯಾರ ಬಗ್ಗೆ ತಿಳ್ಕೊಬೇಕಾಗಿತ್ತು?
ನಾವು ನಮ್ಮ ಮಗನ ಬಗ್ಗೆ ತಿಳ್ಕೊಬೇಕಾಗಿತ್ತು.
ನಿಮ್ಮ ಮಗನ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸಿ.
ಎಂಟು ಆರು ಎರಡು ಸಾವಿರದ ಒಂಬತ್ತು, ಸೋಮವಾರ ರಾತ್ರಿ ಎಂಟು ನಲವತ್ತೈದಕ್ಕೆ.
ಹ್ಮ್ ಎಲ್ಲಿ ಹುಟ್ಟಿದ್ದು?
ಅವ್ನ ಎಜುಕೇಷನ್ ಬಗ್ಗೆ ಕೇಳಬೇಕಾಗಿತ್ತು.
ಸರಿ,
ಹುಟ್ಟಿದ ಊರು ಹೇಳಮ್ಮ.
ಊರು ಶಿವಮೊಗ್ಗ ಸರ್. ಅವ್ನು ಹುಟ್ಟಿದ್ದು ಭದ್ರಾವತಿ.
ಶಿವಮೊಗ್ಗ ಅಂತೀರಾ, ಭದ್ರಾವತಿ ಅಂತೀರಾ, ಕರೆಕ್ಟಾಗಿ ಯಾವ ಸ್ಪಾಟಲ್ಲಿ ಹಾಕ್ದ ಅಂತ ಬಂದ
ಸರ್, ಭದ್ರಾವತಿಲೇ ಹುಟ್ಟಿದ್ದು ಹಾಸ್ಪಿಟ್ಲಲ್ಲಿ. ನಮ್ಮೂರು ಶಿವಮೊಗ್ಗ.
ಹಾಸ್ಪಿಟ್ಲಲ್ಲಿ.
ಹಾಂ
ಓಕೆ, ಹಂಗೆ ಹೇಳಿದ್ದೀರಾ. ಸೊ ಇದ್ರ ಪ್ರಕಾರ ನಿಮ್ಮ ಇವ್ ಹುಡುಗನ ರಾಶಿ ಧನುರ್ ರಾಶಿ, ಮೂಲ ನಕ್ಷತ್ರ ಎರಡನೇ ಪಾದ, ಸರಿನಾ?
ಹಾಂ ಹೌದು ಹೌದು ಸರ್.
ಈಗ ಟೆಂತ್ ಓದ್ತಾ ಇದ್ದಾರಾ, ಮುಗಿಸಿದಾರಾ? ಫಸ್ಟ್ ಪಿ ಯು ಸಿನ ಯಾವ ಎಲ್ಲಿಗೆ ಹೋಗಿದ್ದಾರೆ?
Sir first P U C science ತಗೊಂಡಿದ್ದಾನೆ.
ಶುಕ್ರದಶ ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತೇಳವರೆಗೂ ಕೂಡ ಗುರುಭುಕ್ತಿ ಇದೆ.
ಹಾಂ
ಶುಕ್ರ ಮತ್ತು ಗುರು ನೋಡೋಣ. ಶುಕ್ರನಲ್ಲಿ ನಾಲ್ಕನೇ ನಂಬರ್ ಬಂದಿದೆ, ಎರಡನೇ ನಂಬರ್ ಬಂದಿದೆ. ಓದ್ತಾರೆ, ಟೆನ್ಷನ್ ತಗೋಬೇಡಿ. ಅವರು ಮೋಸ್ಟ್ ಪ್ರಾಬಬ್ಲಿ ಶುಕ್ರದಶ ಮುಗಿಯುವಷ್ಟಕ್ಕೆ ಸೈನ್ಸಲ್ಲಿ ಇಂಜಿನಿಯರಿಂಗ್ ಸೈಡೇ ತೋರಿಸ್ತಾ ಇದೆ.
ಸರ್, ಅದೇ ನೀಟ್ ತಗೊಂಡಿದ್ದಾನೆ.
Especially data science, artificial intelligence ಅಥವಾ ಅದರಲ್ಲಿ ಬರ್ತಕ್ಕಂಥ ಎಲೆಕ್ಟ್ರಾನಿಕ್ಸು, ಈ ಮೂರೇ ಲೈನ್ ಅವ್ರಿಗೆ ಇಂಟ್ರೆಸ್ಟ್ ಆಗೋದು. ಆ ಮೂರೇ ಲೈನ್ ಅವ್ರಿಗೆ ಬರ್ತಕ್ಕಂಥದ್ದು. ಓದ್ತಾರೆ, ಚೆನ್ನಾಗಿರುತ್ತೆ, ಏನು ಟೆನ್ಷನ್ ಇಲ್ಲ, ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಜಾತಕ ಡಿಸ್ಪ್ಲೇ ಮಾಡಿದ್ದೀನಿ, ಯಾವಾಗ ಅಲ್ಲಿ ಕಾಂಬಿನೇಷನಲ್ಲಿ ಫೋರ್ ಫೋರ್ ಕಾಂಬಿನೇಷನ್ ಬರುತ್ತೆ, ಅದ್ಭುತವಾಗಿ ಓದ್ತಾರೆ, ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಒಳ್ಳೇದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ಬರು ಕಾಲರ್ ರೆಡಿ ಇದ್ದಾರೆ. ಹಲೋ, ನಮಸ್ತೆ.
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ ಸರ್, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ಮೇಡಮ್ ನಮ್ಮ ಬಗ್ಗೆನೇ.
ಸರಿ, ನಿಮ್ಮ ಹುಟ್ಟಿದ ದಿನಾಂಕ ಮತ್ತು ಸಮಯವನ್ನ ತಿಳಿಸಿ.
ಮೇಡಮ್, ಪ್ರಶ್ನಾಶಾಸ್ತ್ರ
ಸರಿ,
ಒಂದರಿಂದ
ಗುರೂಜಿ ಹತ್ರ ಮಾತಾಡ್ಬೇಕಾ
ಪ್ರಶ್ನಾಶಾಸ್ತ್ರ.
ಇನ್ನೂರ ನಲವತ್ತೊಂಬತ್ತು ಒಂದು ಸಂಖ್ಯೆ ಹೇಳಿ.
ಸರ್? ಗುಡ್ ಮಾರ್ನಿಂಗ್ ಸರ್, ನಮಸ್ತೆ.
ಗುಡ್ ಮಾರ್ನಿಂಗ್ ಸರ್, ಗೊತ್ತಾಯ್ತು ಇವಾಗ ಮಾರ್ನಿಂಗ್ ಆಯಿತು ಅಂತ. ಗುಡ್ ಮಾರ್ನಿಂಗ್ ಸರ್, ಹೇಳಿ ಸರ್.
ಸರ್ ಏನಿಲ್ಲ ಸರ್, ಅದು ನಮ್ಮ ಮನೆ ಆ್ಯಕ್ಚುಲಿ ಈಶಾನ್ಯ ಮೂಲೆಯಲ್ಲಿ ಐತೆ ಸರ್ ಬೆಡ್ರೂಮು.
ಈಶಾನ್ಯ, ಓಕೆ, ನಾರ್ತ್ ಈಸ್ಟ್. ಹ್ಞೂ, ಈ ಕನ್ನಡ ಕೆಲವೊಂದ್ಸಲಿ ಕನ್ಫ್ಯೂಸು.
ಹಾಂ ಹೌದು ಸರ್, ಅಂದರೆ ದೇವ್ರ ಮನೆ ಅಂತಾರಲ್ಲ, ಅದರಲ್ಲಿ ಬೆಡ್ರೂಮ್.
ಈಶಾನ್ಯ ಅಂದರೆ ನಾರ್ತ್ ಈಸ್ಟ್, ಓಕೆ. ಅಲ್ಲಿ ಬೆಡ್ರೂಮ್ ಮಾಡಿದ್ದೀರಾ ಅಂದರೆ ಅಪಾರ್ಟ್ಮೆಂಟಾ ಸ್ವಂತ ಮನೆನಾ? ಅಂದರೆ ಲ್ಯಾ ಇದು ಇದಿರುತ್ತಲ್ಲ, ಏನಂತಾರೆ ಅದು, ಗ್ರೌಂಡೆಡ್ ಮನೆನಾ?
ಸರ್ ಇಲ್ಲ ಸರ್, ಒಂದು ಬಾಡಿಗೆ ಮನೆ, ನಾರ್ತ್ ಫೇಸಿಂಗ್ ಮನೆಗೆ ಬಂದ್ವಿ.
ಹಾಂ,
ಬಟ್ ಸೌತ್ ಈಸ್ಟಲ್ಲಿ ಅದೇ ನೀವು ಹೇಳಿರಂಗೆ ದೇವ್ರ ಮೂಲೆಯಲ್ಲಿ ಬೆಡ್ರೂಮ್ ಇದೆ.
ಇದು ಗ್ರೌಂಡ್ ಫ್ಲೋರಲ್ಲಿ ಇದೆಯಾ ಫಸ್ಟ್ ಫ್ಲೋರಲ್ಲಿ ಇದೆಯಾ ಸರ್?
ಸೊ ಅಲ್ಲಿಗೆ ಹೋದ್ರೇನೆ ಏನೋ ಒಂದು ಕಿರಿಕ್ ಆಗ್ತೈತೆ ಸರ್. ಸರ್
ಗ್ರೌಂಡ್ ಫ್ಲೋರಲ್ಲಿ ಇದೆಯಾ ಫಸ್ಟ್ ಫ್ಲೋರಲ್ಲಿ ಇದೆಯಾ?
ಹಾಂ ಸೆಕೆಂಡ್ ಫ್ಲೋರ್ ಸರ್.
ಮತ್ತು ಗ್ರೌಂಡ್ ಫ್ಲೋರಲ್ಲಿ ಅಡುಗೆ ಮನೆ ಬಂದಿರುತ್ತೆ ತಾನೇ?
ಸರ್ ಅಂದರೆ ಸೆಕೆಂಡ್ ಫ್ಲೋರಲ್ಲಿ ಮನೆ ಸರ್, ಸೆಕೆಂಡ್ ಫ್ಲೋರಲ್ಲಿ ಬಾಡಿಗೆ ಮನೆ, ಒಂದು ಸಿಂಗಲ್ ಬೆಡ್ರೂಮ್ ಮನೆ ಸರ್. ಆಗ್ನೇಯದಲ್ಲಿ ಇದಿದೆ, ಸೇಮ್ ಅಡುಗೆ ಮನೆ ಇದೆ.
ಹ್ಞೂ,
ದೇವ್ರ ಮೂಲೆಯಲ್ಲಿ ಮಾತ್ರ ಬೆಡ್ರೂಮ್ ಇದೆ
ಯಾವ ಎಷ್ಟು ವರ್ಷದಿಂದ ಕಟ್ಟಿರೋ ಮನೆ?
ಸರ್. ಅಂದರೆ ಅವರು ಬಂದ್ಬಿಟ್ಟು ಈಗ ಇತ್ತೀಚೆಗೆ ಒಂದು ನಾಲ್ಕೈದು ವರ್ಷ ಹಿಂದೆ ಕಟ್ಟವ್ರೆ ಮನೆ ಓನರ್ಸು, ನಾವು ಬಾಡಿಗೆಗೆ ಬಂದಿದ್ದು.
ಅಂದರೆ ವಾಸ್ತು ಪ್ರಕಾರ ಕಟ್ಟಿಲ್ಲ ಹಂಗಾರೆ. ಅದು ಹೆಂಗೆ ಈಶಾನ್ಯದಲ್ಲಿ ಅಡುಗೆ ಮನೆ ಬಂದಿದೆಯಾ?
ಇಲ್ಲ ಸರ್, ಈಶಾನ್ಯದಲ್ಲಿ ಬೆಡ್ರೂಮ್ ಇದೆ ಸರ್.
ಈಶಾನ್ಯದಲ್ಲಿ ಬೆಡ್ರೂಮು, ಸೊ ಇದರಲ್ಲಿ ಅಡುಗೆ ಮನೆ ಬಂದಿದೆ.
ಅಲ್ಲಿ
ಯಾವುದರಲ್ಲಿ? ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ ಬಂದಿದೆ.
ಆಗ್ನೇಯದಲ್ಲಿ ಅಡುಗೆ ಮನೆ ಎಲ್ಲ ಇದೆ.
ಹಾಂ, ಮತ್ತು ಆವಾಗಲೇ ಉಲ್ಟಾ ಹೇಳಿದ್ರಿ ನೀವು, ಅಗ್ನಿ ಬೆಡ್ರೂಮ್ ಅಗ್ನಿಮೂಲೆಯಲ್ಲಿ ಬಂದಿದೆ, ಇದು ಬಂದಿದೆ, ಅದು ಬಂದಿದೆ, ಎಲ್ಲ ಕನ್ಫ್ಯೂಷನ್ ಇದ್ದೀರಾ.
ಹೌದು ಸರ್. ಅದೇನಾಗ್ತಿದೆ ಅಂದ್ರೆ ಸರ್, ನಾವು
ಹಾಂ, ಸಿಂಗಲ್ ಬೆಡ್ರೂಮ್ ಅಂತೀರಾ.
ಸರ್ ಅಂದರೆ ನಿಮ್ಮ ಸ್ಟೂಡೆಂಟ್ ಸರ್ ನಾ
ಹಾಂ, ಆದರೂ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ.
ಸರ್ ಅದೇ ಏನಿಲ್ಲ ಸರ್, ಡೇ ಎಲ್ಲ ಚೆನ್ನಾಗಿರ್ತೀವಿ ಸರ್ ನಾವು, ವೈಫ್ ಅಂಡ್ ಹಸ್ಬೆಂಡು. ಆ ಬೆಡ್ರೂಮ್ಗೆ ಹೋಗಿ ಕುತ್ಕೊಂಡ್ರೇನೆ ಸಣ್ಣ ಮಕ್ಕಳಿಂದನೋ ಯಾವ್ದ್ರಿಂದನೋ ಯಾವುದೋ ಒಂದು ಕಿರಿಕೆ ಇದಾಗ್ತೈತೆ.
ಹಾಂ, ಈಗ ನಾರ್ತ್ ಈಸ್ಟಲ್ಲಿ ನಾರ್ತ್ ಈಸ್ಟಲ್ಲಿರ್ತಕ್ಕಂಥ ಬೆಡ್ರೂಮು ಧ್ಯಾನದ ರೂಮ್ ಅಂತ ಕರಿತೀವಿ ನಾವು ಶಾಸ್ತ್ರದಲ್ಲಿ.
ಮನೇಲಿ ನೀವು ಹೇಳಿರಂಗೆ ಕೈಲಾಸ ಯಂತ್ರನೂ ಹಾಕಿದ್ವಿ sir.
ಅದು ಸಂಭೋಗದ ರೂಮ್ ಅಲ್ಲ ಅದು. ಸೌತ್ ವೆಸ್ಟ್ ಬಂದ್ಬಿಟ್ಟು ಆ ಕಾಂಬಿನೇಷನ್ ಇರ್ತಕ್ಕಂಥದ್ದು. ಬಾಡಿಗೆ ಮನೆ ಅಂತ ಇದ್ದೀರಾ, ಚೇಂಜ್ ಮಾಡಿ. ಯಾರ ಸನ್ಯಾಸಿಗಳು ಬಂದು ಕೂತ್ಕೊಳ್ಳಿ ಅವ್ರ ಮನೇಲಿ ಪಾಪ, ಅಲ್ವಾ? ಹಾಂ, ಸಂಸಾರಸ್ಥರು ನಾರ್ತ್ ಈಸ್ಟಲ್ಲಿ ಧ್ಯಾನ ಮಾಡ್ತಕ್ಕಂಥದ್ದು, ವಯಸ್ಸಾಗಿರ್ತಕ್ಕಂಥವ್ರು ನಾರ್ತ್ ಈಸ್ಟಲ್ಲಿ ಮಲಗ್ತಕ್ಕಂಥದ್ದು.
ಹ್ಞೂ,
ಅಲ್ಲಿ ವೈಬ್ರೇಷನ್ ಚೇಂಜ್ ಮಾಡಬೇಕು ಅಂತಂದರೆ ಅಲ್ಲಿ ಒಂದು ಗ್ಲೋಬ್ನ ಇಡಿ, ಗ್ಲೋಬ್ ಅಂತ ಬರ್ತದೆ, globe, world globe.
Okay, globe sir, blue colour globe.
ಹಾಂ, ಎಸ್, ಆ ಗ್ಲೋಬ್ನ ಆ ರೂಮಲ್ಲಿ ಸಾ ತಾತ್ಕಾಲಿಕವಾಗಿ ಸದ್ಯಕ್ಕಿಡಿ, ಆದರೂ ಚೇಂಜ್ ಮಾಡಿ. ಅಲ್ಲಿ ಒಂದು ಮಲಗಕ್ಕಿಂತ ಮುಂಚೆ ಒಂದು ನೀರು, ಜೀರಾ ವಾಟ್ರು ಅಂತ ಏನು ಕರಿತೀವಿ, ಅದು ಇಟ್ಕೊಂಡು ಮಲ್ಕೊಳ್ಳಿ. ಬೆಳಿಗ್ಗೆ ಎದ್ದಿದ ತಕ್ಷಣ ಕುಡೀರಿ, ಅಲ್ಲಿರ್ತಕ್ಕಂಥ ನೆಗೆಟಿವಿಟಿ ಹೋಗುತ್ತೆ. ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ಬರು ಕಾಲ್ ರೆಡಿ ಇದ್ದಾರೆ. ಹಲೋ, ನಮಸ್ತೆ.
ನಮಸ್ತೆ ಮ್ಯಾಮ್.
ನಮಸ್ತೆ ಅಮ್ಮ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ನಮ್ಮ ನಮ್ಮ ಮೈದ್ನನ ಬಗ್ಗೆ ಕೇಳಬೇಕಿತ್ತು, ಸಂಖ್ಯಾಶಾಸ್ತ್ರ ಕೇಳ್ತೀನಿ ಮ್ಯಾಮ್.
ಸರಿ ಅಮ್ಮ, ಗುರೂಜಿ ಇದ್ದಾರೆ, ಮಾತನಾಡಿ.
One two two forty nine number ಹೇಳಿ. ನಂಬರ್ ಹೇಳಮ್ಮ. One two two forty nine
ಅರವತ್ತೈದು ಗುರೂಜಿ.
ಹಾಂ, ಯಾರ ಬಗ್ಗೆ ಕೇಳಬೇಕು?
ಮೈದ್ನನ ಬಗ್ಗೆ ಕೇಳಬೇಕಿತ್ತು. ಎಲ್ಲೂ ಹುಡುಗಿ ಸೆಟ್ ಆಗ್ತಿಲ್ಲ.
ಯಾವ ವಿಚಾರ?
ಮದುವೆ ವಿಶ್ ವಿಚಾರವಾಗಿ ಮ ಎಲ್ಲೂ ಹುಡುಗಿ ಸೆಟ್ ಆಗ್ತಾ
ಆರು ಹನ್ನೆರಡು ಎಂಟು ಮದುವೆ ಕಾಂಬಿನೇಷನ್ಗಳೇ ತೋರಿಸ್ತಾ ಇಲ್ಲ ಈ ರೂಲಿಂಗ್ ಪ್ಲ್ಯಾನೆಟಲ್ಲಿ. ಬರೀ ಆರು ಎಂಟು ಹನ್ನೆರಡು. ದುಡ್ಡು ಮಾಡೋಣ, ದುಡ್ಡು ಮಾಡೋಣ, ದುಡ್ಡು ಮಾಡೋಣ, ಅಥವಾ ಮನೇಲಿ ಮಲ್ಕೊಳ್ಳೋಣ, ಮನೇಲಿ ಮಲ್ಕೊಳ್ಳೋಣ, ಮನೇಲಿ ಮಲ್ಕೊಳ್ಳೋಣ.
ಹಾಂ,
ಹಾಂ, ಎಷ್ಟು ವರ್ಷ ಆಗಿದೆ ಅವ್ರಿಗೆ?
ಹೌದು ಗುರೂಜಿ. ಮೂವತ್ತು ವರ್ಷ ಆಗಿದೆ ಗುರು, ಮೂವತ್ತೊಂದು ವರ್ಷ ಆಗಿದೆ ಗುರೂಜಿ.
ಮೂವತ್ತೊಂದು ವರ್ಷ ಆಗಿದೆ. ಇಲ್ಲಿ ಕಸ್ಪು, ಏಳನೇ ಕಸ್ಪು ನೋಡ್ತೀವಿ, ಅಲ್ಲಿ ವಿವಾಹವನ್ನು ನೋಡ್ತೀವಿ, ಇದೆಯಾ ಇವ್ರ ಲೈಫಲ್ಲಿ ಅಂತ.
ಹಾಂ, ಎಲ್ಲೂ ಸೆಟ್ ಆಗ್ತಿಲ್ಲ.
ವಿವಾಹದ ಕಾಂಬಿನೇಷನ್ ಇಲ್ಲ ಮೇಡಮ್ ಇಲ್ಲಿ.
ಹಾಂ
ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಫಸ್ಟ್ ಆಫ್ ಆಲು.
ಹಾಂ
ಅಂದರೆ ಗ್ರಹಗಳು ಏನು ಮಾಡ್ತವೆ, ಕೆಲವರು ಮೈಂಡ್ನ ಬೇರೆ ರೀತಿ ಪ್ರಚೋದನೆ ಮಾಡ್ತವೆ. ಇಂಟ್ರೆಸ್ಟ್ ಇಲ್ಲ,
ಹಾಂ, ಇಂಟ್ರೆಸ್ಟ್ ಇಲ್ಲ.
ಇಂಟ್ರೆಸ್ಟ್ ಇಲ್ಲ ಮೇಡಮ್. ನೀವು ಏನು ಹುಡುಗಿ ಬಂದಿಲ್ಲ ಅಂತಲ್ಲ, ಹಂಡ್ರೆಡ್ ಪರ್ಸೆಂಟ್ ಬಂದಿದೆ. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಮ್ಯಾರೇಜ್ ಮ್ಯಾರೇಜ್ ಡಿಫಿಕಲ್ಟಿ, ಮದುವೆ ಮಾಡ್ಕೊಂಡ್ರೆ ಡಿವೋರ್ಸ್ ಪಾಸಿಬಿಲಿಟಿ ತೋರಿಸ್ತಾ ಇದೆ.
ಹಾಂ
Okay, less interest in marriage, ಇವೆಲ್ಲ ಅವರ ಮದುವೆಯ ವಿಚಾರದಲ್ಲಿ ಬಂದಿರತಕ್ಕಂಥ ಒಂದು ಕಂಪ್ಲೀಟ್ ಪಕ್ಷಿ ನೋಟ ಅಂತಲ್ಲ, ಪಕ್ಷಿ ನೋಟ ಇಲ್ಲ ಇವ್ರಿಗೂ.
ಹ್ಞೂ ಹ್ಞೂ ಎಲ್ಲಿ ಎಲ್ಲಿ ನೋಡಿದ್ರೂ ಸೆಟ್ ಆಗಲ್ಲ ಗುರೂಜಿ.
ಇವ್ರಿಗೆ
ಮತ್ತೆ ಅವನೇ ನೋಡೋಣ ಮಾಡಿ ಆಗ್ತೀನಿ ನೋಡಿ ನೋಡಿ ಅಂತ ಹೇಳ್ತಾನೆ. ನಾವು ತುಂಬ ಕಡೆ ಟ್ರೈ ಮಾಡಿದ್ವಿ, ಬಟ್ ರೆಡಿ ಅವ್ನು ಸೆಟ್ಟೇ ಆಗ್ತಿಲ್ಲ.
ಎಷ್ಟು ಹುಡುಗಿನ ನೋಡಿದ್ದೀರಾ? ಒಂದು ನಿಮಿಷ ಒಂದು ನಿಮಿಷ ಸೆಟ್ ಅನ್ನೋದು ನಾನು ಆಮೇಲೆ ಮಾತಾಡ್ತೀನಿ, ಅದು ಗೊತ್ತಿದೆ ಏನು ಸೆಟ್ ಅಂತ. ಎಷ್ಟು ಹುಡುಗಿರು ನೋಡಿದ್ದೀರಾ?
ಹಾಂ,
ಕರೆಕ್ಟಾಗಿ ಹೇಳಬೇಕು.
ತುಂಬ ನೋಡಿದ್ದೀವಿ ಗುರೂಜಿ, ಒಂದು ಎಂಟು ಹತ್ತು ಹುಡುಗಿರು ನೋಡಿದ್ವಿ.
ಹಾಂ, ತುಂಬ. ಹಾಂ, ಎಲ್ಲ ಮೂಗಿರೋ ಕಡೆನೇ ಮೂಗಿರೋದಲ್ವಾ, ಬಾಯಿರೋ ಕಡೆನೇ ಬಾಯಿರೋದಲ್ವಾ? ಎಷ್ಟು ನೋಡಿದ್ರು ಹುಡುಗಿರ್ನ ಹುಡುಗಿರ ಫೇಸ್ ಅಷ್ಟೇ, ಒಂದೊಂದು ಸ್ವಲ್ಪ ಸ್ವಲ್ಪ ಚೇಂಜ್ ಇರ್ತಾವೆ ಅಷ್ಟೇ. ಏನು ಸೆಟ್ ಆಗಿಲ್ಲ?
ಹಾಂ,
ಜಾತಕ ಸೆಟ್ ಆಗಿಲ್ವಾ?
ಅಂದರೆ ಹುಡುಗಿರೇ ಹುಡ್ಗೀರು ಒಪ್ಕೊಂಡ್ರೆ ಇವ್ನು ಒಪ್ಕೊಳ್ಳಲ್ಲ, ಅವರು ಇವ್ನು ಒಪ್ಕೊಂಡ್ರೆ ಅವರು ಒಪ್ಕೊಳ್ಳಲ್ಲ, ಆ ಥರ.
ಏನು ಏನು ಬೇಕಂತ ಇವನಿಗೆ, ಯಪ್ಪನಿಗೆ, ಸುಂದರನಿಗೆ?
ಅವನಿಗೆ ಗುರೂಜಿ ಅದೇ ಅವನು ಅವನು ಬಿಲ್ಡಿಂಗ್ ಕಾಂಟ್ರಾಕ್ಟ್ ಒಳ್ಳೆ ಪೇಮೆಂಟ್ ಮನಿ ಎಲ್ಲ ಚೆನ್ನಾಗಿ ಇದೆ.
ಇವನಿಗೆ ಮದುವೆ ಇಂಟ್ರೆಸ್ಟ್ ಇಲ್ಲ ಮೇಡಮ್. ಅದೆಲ್ಲ ಬೇರೆ ಬಿಡಿ, ಅದೆಲ್ಲ ನಾನು ಕೇಳಲಿಲ್ಲ. ನಾನು ಪರಿಸ್ಥಿತಿ ಬಗ್ಗೆ ಕೇಳಲಿಲ್ಲ, ಮನಸ್ಥಿತಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಪರಿಸ್ಥಿತಿ ಬಗ್ಗೆಗೂ ಮನಸ್ಥಿತಿಗೂ ವ್ಯತ್ಯಾಸ ಇದೆ, ಅರ್ಥ ಆಯ್ತಲ್ವಾ? ಪರಿಸ್ಥಿತಿ ಅಂದರೆ ದುಡ್ಡು ಚೆನ್ನಾಗಿದೆ, ಮನಸ್ಥಿತಿ ಇರಬೇಕಲ್ವ ಮದುವೆ ಆಗೋಕ್ಕೆ.
ಹ್ಞೂ
ಮನಸ್ಥಿತಿ ಇಲ್ಲ ಅಂತಲೇ ಇಲ್ಲಿ ಬಂದಿರೋದು, ಅದನ್ನೇ ಇಲ್ಲಿ ಡಿಸ್ಪ್ಲೇ ಮಾಡಿ ತೋರಿಸಿರೋದು.
ಗುರೂಜಿ ಅವನು ಮತ್ತೆ ಮದುವೆ ಆಗ್ತೀನಿ, ನೀವು ಯಾರಿಗೂ ತೋರಿಸಲ್ಲ, ನೀವೆಲ್ಲೂ ಸೆಟ್ ಮಾಡಿ ತೋರಿಸಲ್ಲ.
ಅದು ಬಾಯಲ್ಲಿ ಮಾತು ಮಾತಾಡ್ತಾರೆ, ಅವ್ರು ಕಾಗೆ ಹಾರಿಸ್ತಾನೆ. ಅಯ್ಯಪ್ಪ ಇದ್ರೆ ಕೊಡಿ, ಫೋನ್ ಮಾತಾ ಮಾತಾಡ್ತೀನಿ ಇವಾಗ. ಅಯ್ಯಪ್ಪನಿಗೆ ಏನಿದೆ ಅಂತ ನಾನು ಕ್ಲೀನಾಗಿ ಹೇಳ್ತೀನಿ.
ಇಲ್ಲ ಗುರೂಜಿ, ಅವನು ಆಚೆ ಇದ್ದಾನೆ.
ಅವ್ರಿಗೆ ಒಂದೇ ಒಂದು ಮಾತು ಹೇಳ್ತೀನಮ್ಮ, ಅವ್ರಿಗೆ ಮದುವೆಯ ಆಸಕ್ತಿ ಅಂತ ಇರ್ತದೆ ಅಲ್ವಾ?
ಹಾಂ
ಒಂದು ಗಂಡಿಗೆ ಒಂದು ಆಸೆ ಅಂತ ಇರುತ್ತೆ ಮನಸ್ಸಲ್ಲಿ, ಕರೆಕ್ಟಾ?
ಹಾಂ ಸರ್. ಹಾಂ ಹಾಂ
ಗಂಡಿಗೆ ಆಸೆ, ಅದು ಅರ್ಥ ಮಾಡ್ಕೊಳ್ಳಿ, ನಾನು ಬಾಯಿ ಬಿಟ್ಟು ಹೇಳೋಕ್ಕಾಗಲ್ಲ. ಆ ಆಸೆ ಬಹಳ ಕಮ್ಮಿ ಇದೆ. ಇಷ್ಟು ಮಾತ್ರ ಹೇಳಿದೆ, ಡಾಕ್ಟ್ರ್ ಹತ್ರ ತೋರ್ಸಕ್ಕೆ ಕೇಳಿ, ಬೇಜಾರು ಮಾಡ್ಕೊಳ್ಬೇಡಿ, ಇದು ಸತ್ಯ ಇರ್ತದೆ, ಅರ್ಥ ಆಯ್ತಾ?
ಹಾಂ, ಸರಿ ಸರಿ ಗುರೂಜಿ.
ಇಂಟ್ರೆಸ್ಟ್ ಅನ್ನೋದು ಝೀರೋ ಇರುತ್ತೆ. ಫೋರ್ತ್ ಹೌಸ್ ಬಂದಿದೆ, ಅದಕ್ಕೋಸ್ಕರನೇ ನಾನು ನಿಮಗೆ ಸಜೆಸ್ಟ್ ಮಾಡ್ತಾಯಿದ್ದೀನಿ.
ಹಾಂ
ದುಡ್ಡಿನ ಬಗ್ಗೆ ನೋಡೋದಲ್ಲ, ಆಸಕ್ತಿ. ಮದುವೆ ಮಾಡ್ಕೊಳ್ಳೋದು ಏನಕ್ಕೆ ಅಂತ ಎಲ್ಲರಿಗೂ ಗೊತ್ತು ಅಲ್ವಾ?
ಹಾಂ ಹಾಂ,
ಹಿಮಾಲಯಕ್ಕೆ ಹೋಗಕ್ಕ ಅಲ್ವಾ?
ಹೌದು.
ಸದ್ಯಕ್ಕೆ ದಾನ ಸಜೆಸ್ಟ್ ಮಾಡ್ತೀನಿ. ಇಲ್ಲಿ ಬಂದಿರತಕ್ಕಂಥ ಫ್ರೂಟು ಮತ್ತು ಇದರಲ್ಲಿ ಗುರುವಿನಿಗೆ ಹನ್ನೆರಡನೇ ಮನೆ, ಮಂಗಳ ನಾಲ್ಕನೇ ಮನೆ, ಎರಡು ಪದಾರ್ಥಗಳನ್ನು ದಾನ ಮಾಡಿ. ಗುರುವಾರ ದಿವಸ ಕಡಲೆಕಾಳು, ಮಂಗಳವಾರ ದಿವಸ ತೊಗರಿಬೇಳೆ. ಒಳ್ಳೆಯದಾಗಲಿ.
ಓಕೆ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ವೀಕ್ಷಕರೇ, ನೀವು ಕೂಡ ಜ್ಯೋತಿಷ್ಯವನ್ನು ಕಲಿಬೇಕು ಅಂತ ಹೇಳಿ ಆಸಕ್ತಿಯನ್ನು ಹೊಂದಿದ್ದವರು ನೇರವಾಗಿ ನೀವು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಬಹುದು, ಅಪಾಯಿಂಟ್ಮೆಂಟನ್ನು ಫಿಕ್ಸ್ ಮಾಡ್ಕೊಳ್ಬಹುದು. ಇವತ್ತು ಫ್ರೀ ಕ್ಲಾಸಸ್ಗಳು ನಡೀತಾ ಇದೆ. ಇವತ್ತು ನೀವು ರಿಜಿಸ್ಟರ್ ಮಾಡಿಕೊಂಡು ಫ್ರೀ ಕ್ಲಾಸಸ್ನ ಅಟೆಂಡ್ ಮಾಡಬಹುದು. ಡಿಸೆಂಬರ್ ಒಂದನೇ ತಾರೀಕಿನಿಂದ ಕ್ಲಾಸಸ್ಗಳು ಆರಂಭ ಆಗ್ತಾ ಇದೆ. ಕ್ಲಾಸಸ್ಗಳು ಹೇಗೆ ನಡೆಯುತ್ತೆ ಅನ್ನೋದಕ್ಕೆ ಒಂದು ವೇಟಿ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಕ್ಲಾಸಸ್ಸಲ್ಲಿ ಏನೇನೆಲ್ಲ ಹೇಳ್ಕೊಡ್ತಾರೆ.
ಜ್ಞಾನವನ್ನು ಒಳಗೊಂಡಿರುವ nakshatra nadi jyotishya ತರಗತಿಗಳಿಗೆ ಸುಸ್ವಾಗತ. ಈ ತರಗತಿಗಳಲ್ಲಿ pandit Dinesh Guruji ಅವರು ಕಲಿಸಿಕೊಡುವ ವಿಚಾರಗಳೆಂದರೆ ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, ನಾಲ್ಕು ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಸ್ಥಾನ, ರಾಶಿಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ ನೂರ ಎಂಟು ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನಗಳಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಲ್ಲಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪ ನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಮುಖೇನ ಇನ್ನೂರ ನಲವತ್ತೊಂಬತ್ತು ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶಾ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣದಲ್ಲಿ ಆಯ್ದುಕೊಳ್ಳಬಹುದಾದ ಕೋರ್ಸ್, ಪಡೆಯಬಹುದಾದ ಶೇಕಡವಾರು ಯಶಸ್ಸು, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ವ್ಯವಹಾರದಲ್ಲಿ ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ವಿಚ್ಛೇದನ, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿನ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ ಮೂರು ಹಂತಗಳಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ಪಲ್ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿಗಳ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿಗಳು, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರೂಜಿಯವರು ತರಗತಿಯಲ್ಲಿ ಕಲಿಸಿಕೊಡುತ್ತಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳನ್ನು ಗುರೂಜಿಯವರು ತಿಳಿಸಿಕೊಡುತ್ತಾರೆ. ಜೀವನಕ್ಕೆ ಅತ್ಯಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ ಈ nakshatra nadi ತರಗತಿಯನ್ನು ಸೇರಿ ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಕವಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಚಿನ್ನ ಕೊಳ್ಳಲು.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel nine eight seven, Tata Play one six six five, Hathway two two five, Metro Cast three eight eight nine eight, U Digital one six zero, T C C L three eight, V four Digital six two three, Next Digital eight nine two, Next Hits five two, Malnad Digital four five, G T P L one six.
Kailash ಯಂತ್ರವು ಪುರಾತನವಾದ, ಪ್ರಾಚೀನವಾದ, ಅತ್ಯಂತ ಶಕ್ತಿಶಾಲಿಯಾದ ಯಂತ್ರವಾಗಿದೆ. ಸುಮಾರು ಎಂಟು ನೂರರಿಂದ ಒಂದು ಸಾವಿರ ವರ್ಷಗಳ ಹಿಂದೆ ಹಲವಾರು ಸಂಯೋಗಗಳಿಂದ ರಚಿಸಲ್ಪಟ್ಟಿರುವ ವಿಶೇಷವಾದ ಯಂತ್ರವೇ ಈ ಕೈಲಾಶ ಯಂತ್ರ. ಈ ಕೈಲಾಶ ಯಂತ್ರದ ಮಧ್ಯಭಾಗದಲ್ಲಿ ಬರುವಂತಹ ಕೋರ್ ಭಾಗದಲ್ಲಿರುವಂತಹ ಸಂಖ್ಯಾಶಾಸ್ತ್ರದ ಲೋಶೋ ಗ್ರಿಡ್, ಈ ಕೋರ್ ಸುತ್ತ ಬರುವಂತಹ ಹನ್ನೆರಡು ಪ್ರಾಣಿಗಳು ಚೀನಿ ವಿಶೇಷ ಪ್ರಾಣಿಗಳು ಅನಿಮಲ್ ಸ್ಪಿರಿಟ್ ಅನ್ನು ಸೂಚಿಸುತ್ತದೆ. ಅದರ ಸುತ್ತ ಇರುವಂತಹ ವಿಶೇಷವಾಗಿರುವಂತಹ ಮಂತ್ರ, ಅದರ ಸುತ್ತ ನಾಲ್ಕು ಅಂಶಗಳಾದ ಓಂ, ಸ್ವಸ್ತಿಕ್, ತ್ರಿಶೂಲದ ಶಿವನ ಅಂಶದಿಂದ ದಿಗ್ಬಂಧನವಾಗಿದೆ. ಈ ಕೈಲಾಶ ಯಂತ್ರದಲ್ಲಿ ಬರುವಂತಹ ಮಂತ್ರವನ್ನು ಪ್ರತಿ ಸೋಮವಾರ ನೂರ ಎಂಟು ಬಾರಿ ಜಪಿಸುವುದರಿಂದ ಮತ್ತು ಕೆಂಪು ಹೂಗಳಿಂದ ಪೂಜಿಸುವುದರಿಂದ ಹೆಚ್ಚಿನ ಧನಾತ್ಮಕ ಶಕ್ತಿಯನ್ನು ಪಡೆಯುವುದರ ಜೊತೆಗೆ ಜೀವನದಲ್ಲಿ ನೆಮ್ಮದಿ, ಹಣಕಾಸು, ಆರೋಗ್ಯ, ವಿದ್ಯಾಭ್ಯಾಸದಲ್ಲಿ ಯಶಸ್ಸನ್ನು ಗಳಿಸಬಹುದಾಗಿದೆ. ಈ ಯಂತ್ರಕ್ಕಾಗಿ ಇಂದೇ ನಮ್ಮ nakshatra nadi ತಂಡವನ್ನು ಸಂಪರ್ಕಿಸಿ. ಧನ್ಯವಾದಗಳು.
Welcome back. Caller ready ಇದ್ದಾರೆ, ಮಾತನಾಡ್ಸೋಣ. ಹಲೋ ನಮಸ್ತೆ. ಹಲೋ ನಮಸ್ತೆ.
ಹಾಂ ನಮಸ್ತೆ ಮೇಡಮ್. ಮಗನ ಕೇಳಬೇಕಿತ್ತು ಮೇಡಮ್.
ನಮಸ್ತೆ ಅಮ್ಮ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ಹಾಂ, ಮಗನ ಕೇಳಬೇಕಿತ್ತು ಮೇಡಮ್.
ನಿಮ್ಮ ಮಗನ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸಿ.
ಹಾಂ, ಹದಿನಾಲ್ಕು ಎಂಟು ತೊಂಬತ್ತೊಂಬತ್ತು ಸಂಜೆ ಏಳು ಗಂಟೆ ಹದಿಮೂ ಹದಿಮೂರು ನಿಮಿಷ.
ಹ್ಮ್ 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 ಸರಿ, ಎಲ್ಲಿ ಹುಟ್ಟಿದ್ದು?
ಹರಿಹರ ಹರಿಹರ ಹರಿಹರ.
ಸರಿ, ಗುರೂಜಿ ಇದ್ದಾರೆ, ಮಾತಾಡಿ.
ಹಾಂ, ನಮಸ್ಕಾರ ಸರ್.
ನಮಸ್ಕಾರ. ಹರಿಹರ.
ಕೆಲ್ಸದ ಬಗ್ಗೆ ಒಂದು ಕೇಳಿ.
ಸರಿ, ಇವಾಗ ಡಿಗ್ರಿ ಮುಗಿಸಿದಾರಾ?
ಹ್ಞೂ ಸರ್, ಮುಗಿಸಿ ಮುಗಿಸಿ ಒಂದು ಒಂದೂವರೆ ವರ್ಷ ಆಯ್ತು ಸರ್, ಮನೆಯಲ್ಲೇ ಇದ್ದಾರೆ ಸರ್, ಈಗ ವರ್ಷ ಆಯ್ತಲ್ಲ.
ರಾಹುದೇಶ ನಡೀತಾ ಇದೆ.
ಹ್ಞೂ ಸರ್.
ಎರಡು ಸಾವಿರದ ಇಪ್ಪತ್ತಾರವರೆಗೂ ಶನಿ ಭುಕ್ತಿ.
ಹ್ಞೂ.
ರಾಹು ಕಾಂಬಿನೇಷನ್ ನೋಡೋಣ. ಆರು ಐದು ಎಂಟು ಕನ್ಫ್ಯೂಷನಲ್ಲಿದ್ದಾರೆ.
ಹ್ಞೂ ಸರ್.
ಜಾಬ್ಗೆ ಹೋದರೂ ಕೂಡ ಸಮಾಧಾನ ಇಲ್ಲ. ಯಾಕಂದರೆ ಇಷ್ಟೊಂದು ಕಾಂಬಿನೇಷನ್ ಬಂದಾಗ ನಾವು ಜನರಲಿ ಆ ಕಾಂಬಿನೇಷನ್ಸ್ ಎಲ್ಲ ಸ್ವಲ್ಪ ತುಂಬ ಮೈಂಡಲ್ಲಿ ಫ್ಲಕ್ಚುಯೇಷನ್ಸ್ ಆಗ್ತಾ ಇರ್ತದೆ.
ಹ್ಞೂ ಸರ್.
ಇಷ್ಟು ಕಾಂಬಿನೇಷನ್ ಬಂದಾಗ ಬಿಸ್ನೆಸ್ ಮಾಡ್ತೀನಿ ಅನ್ನೋದು ತಲೆಗೆ ಬರ್ಬೋದು, ಅಥವಾ ಓದ್ತೀನಿ I R ಅಂತಲೂ ಹೋಗ್ಬೋದು, ಅಥವಾ ಏನೇನೋ ಅವ್ರಿಗೆ ವಿಚಿತ್ರ, ಒಂದು ಕಡೆ ಇರೋಕ್ಕಾಗಲ್ಲ.
ಹಾಂ. ಹ್ಞೂ ಸರ್.
ಇದಕ್ಕೆ ಮೂಲ ಕಾರಣ ಆಗಿರ್ತಕ್ಕಂಥ ಗ್ರಹನ ಫಲ್ ಫಸ್ಟು ಅಡ್ರೆಸ್ ಮಾಡಬೇಕು. ಇಲ್ಲಿ ಬರ್ತಕ್ಕಂಥ ಕೇತು ಅವ್ರಿಗೆ ಕೆಲಸದ ಮೇಲೆ ಆಸಕ್ತಿ ಕಮ್ಮಿ ಮಾಡಿದೆ.
ಏನು ಮಾಡ್ಬೇಕು ಸರ್?
ದಯಮಾಡಿ ಇವ್ರನ್ನ ಬೆಂಗಳೂರಲ್ಲೋ ಅಥವಾ ಬೇರೆ ಊರಲ್ಲಿ ಬಿಟ್ಟಿದ್ದೀರಾ?
ಹ್ಞೂ ಸರ್.
ಬಿಟ್ಟಿದ್ದೀರಾ?
ಫಸ್ಟಿಗೆ ಒಂದು ವರ್ಷ ಇದ್ದ ಸರ್, ಒಂಬತ್ತು ತಿಂಗ್ಳು ಇದ್ದು ಬಂದ ಸರ್ ಬೆಂಗಳೂರಿಂದ.
ಅಲ್ಲೇ ಇದ್ಬಿಡು ಅನ್ಬೇಕಾಯ್ತು ನೀವು.
ಹ್ಞೂ, ಅದೇ ರೈಲ್ವೆ ಎಕ್ಸಾಮ್ ಉಂಟು ಅಂತ ಬಂದ.
ಎಲ್ಲಿವರೆಗೂ ಬೇರೆ ಊರಲ್ಲಿರ್ತಾರೋ ಅಲ್ಲಿವರೆಗೂ ಮಾತ್ರ ಉದ್ಧಾರ ಇವರು.
ಹ್ಞೂ.
ಮನೇಲಿದ್ದರೆ ಅಲ್ಲಿ ಫ್ರೆಂಡ್ಸು, ಮಲಗೋದು, ಎದೊಳೋದು ಒಂಥರ ಆರಾಮು, ಅವ್ರಿಗೆ ಸೀರಿಯಸ್ನೆಸ್ ಹೊಟ್ಟೋಗಿರುತ್ತೆ.
ಹ್ಞೂ ಸರ್, ಹಂಗೆ ಸರ್, ಹಂಗೆ ಸರ್, ಸತ್ಯ ಸರ್. ನಿಮ್ಮ ಹತ್ರ ಎಲ್ಲ ಕ್ಲಾಸು ಕಲ್ತಾರೆ ಸರ್, ಅದಕ್ಕೆ ಈಗ ನೀವು ಮತ್ತೆ ಮಾಡಿದೆ ನೋಡಿ ಸರ್.
ಏನು ಮಾಡೋಕ್ಕಲ್ಲ, ಕಲ್ತ್ರೆ ಏನು ಮಾಡೋಕ್ಕಾಗತ್ತೆ? ಕಲ್ತ್ರೆ ಹಣೆ ಬರ ಗೊತ್ತಾಗುತ್ತೆ ಅಷ್ಟೇ, ಹಣೆ ಬರ ಚೇಂಜ್ ಆಗಲ್ಲ ಅಂತ ಹೇಳಿದ್ದೀನಲ್ಲ
ಹಾಂ, ಅದು ಅದು ಹ್ಞೂ ಸರ್, ಅದನ್ನೇ ಹೇಳ್ತಾರೆ. ನಿಮ್ಮ ಸರ್ಗೆ ಮಾಡ್ತೀನಿ ತಂಬೈಲಿ ಫೋನ್ ಅಂತ ಮಾಡಿದ್ದೀನಿ ನೋಡಿ. ನನಗೆಲ್ಲ ಸಾಕಾಗ್ಬಿಟ್ಟೈತೆ ಸರ್, ಎಲ್ಲ ಕ್ಲಾಸು ಕಲ್ತೀನಿ ಸರ್ ಅವನಿಗೆ.
ನಾನು. ನಾನೇನಾದ್ರು ಬೇರೆ ಥರ ಹೈಸ್ಕೂಲ್ ಮಾಸ್ಟರ್ ಆಗಿದ್ರೆ ತೆಗೆದು ಹಿಂದ್ಗಡೆ ಬಾರಿಸ್ತಾ ಇದ್ದೆ ಕೋಲಲ್ಲಿ. ಏನು ಮಾಡೋದು ಜ್ಯೋತಿಷ್
ಹಾಂ ಸರ್, ಅದನ್ನೇ ಹೇಳೋದು, ನೀವು ಎಲ್ಲ ಹೇಳೋದು ದಿವಸ ಕೇಳಿಸ್ಕೊಂತೀನಿ ಸರ್. ಮಕ್ಳನ್ನ ಹೊರಗೆ ಹಾಕ್ರಿ ಮೊದಲು ಅಂತ ಹೇಳ್ತದ್ರಿ, ಎಲ್ಲರಿಗೂ ಕೇಳಿಸ್ತದ ನಾನು.
ಎಲ್ಲ ಹನ್ನೆರಡನೇ ಮನೆ ಬಂದಾಗ ಹಾಕ್ಲೇಬೇಕು. ನಾನು ಹೇಳಿದ್ನಲ್ಲ, ಈಗ ನೋಡಿ ನೀವು ಕೇಳಿ ಯಾರು ಅಂತ ಗೊತ್ತಿಲ್ಲದೇ ನಾನು ಹೇಳಿದೆ, ಹನ್ನೆರಡು ಅಂದರೆ ಆಚೆ ಹಾಕಬೇಕು.
ಹೌದು ಸರ್, ಸತ್ಯ. ನಿಮ್ದು ಇದು ಅಂತಲ್ಲ ಸರ್, ನನ್ನ ಮಗಂದೆಲ್ಲ ಬೇರೆ ಮಕ್ಳಿಗೆ ಹೇಳ್ತಿರೋದು ನಾನು ಸತ್ವ ನೋಡೀನಿ, ಕ್ಲಾಸು ಕಲ್ತೀನಿ ಸರ್ ನಾನು. ಎಲ್ಲರಿಗೂ ಹೇಳ್ತಾನೆ ಸರ್, ಚಂದ ನೋಡ್ಕೊಳಂಗಿಲ್ಲ ಸರ್, ನನಗೆ ಅದೇ ಒಂಥರ ಟೆನ್ಷನ್ ಸರ್.
ಹ್ಞೂ ಹ್ಞೂ ಇಲ್ಲ ಹಂಗಲ್ಲ, ಇಲ್ಲಿ ಏನಾಗಿದೆ, ಅವನ ದಶಾ ಸಿಸ್ಟಮಲ್ಲಿ ರಾಹು ಸಬ್ಲಾಡಲ್ಲಿ ಹನ್ನೆರಡು ಹನ್ನೆರಡು ಜೊತೆ ಎಲ್ಲ ಮನೆಯೂ ಮಿಕ್ಸ್ ಆಗಿಬಿಟ್ಟಿದೆ.
ಹ್ಞೂ.
ಅವನ ತಲೆ ಗಿರ್ರಂತ ಓಡ್ತಾ ಇದೆ.
ಹ್ಞೂ ಸರ್.
ಮಾಡ್ದ ಅಂದರೆ ಅವನು ಸ್ಟಾರ್, ಅವನು
ಹಾಂ. ಹ್ಞೂ ಸರ್, ಕರೆಕ್ಟ್.
ಸ್ಟಾರು, ಏನು ಬುದ್ಧಿ ಇಲ್ಲ ಅಂತಲ್ಲ. ಯಾಕಂದರೆ ಹನ್ನೆರಡನೇ ಮನೆ ಕೆಳಗಡೆ ಇಷ್ಟು ಕಾಂಬಿನೇಷನ್ ಇದ್ದರೆ ಪ್ರಳಯಾಂತಕ ಅಂತ ಕರಿತೀವಿ ನಾವು.
ಹಾಂ. ಹಾಂ.
ಆ ಪ್ರಳಯಾಂತಕನ ಜಾಬಲ್ಲಿ ಯೂಸ್ ಮಾಡಿದ್ರೆ ಕೋಟಿಗಟ್ಟಲೆ ಸಂಪಾದನೆ ಮಾಡುವಂಥ ಯೋಗ ಇದೆಲ್ಲ ಕಾಂಬಿನೇಷನ್ ನಾವು ನೋಡಿದಾಗ. ಇಷ್ಟೊಂದು ಕಾಂಬಿನೇಷನ್ ಬಂದಾಗ ನಾವು ಕೋಟಿಗಟ್ಟಲೆ ಮಾಡಿಬಿಡ್ತೀವಿ.
ಹಾಂ.
ನಮಗೆ ಸಿಗಬೇಕಿಂತ ಕಾಂಬಿನೇಷನ್ನು ಅಯ್ಯೋ ನೋಡಿ, ಯಾರ್ಯಾರು ಕೋಟ್ಯಾಧೀಶರು ಇರ್ತಾರೆ, ಯಾರ್ಯಾರು ಪೊಲಿಟಿಕಲ್ ಇರ್ತಾರೆ, ಯಾರ್ಯಾರು ಬಿಸ್ನೆಸ್ ಇರ್ತಾರೆ, ಜಾಸ್ತಿ ಕಾಂಬಿನೇಷನ್ ಬಂದಿರುತ್ತೆ ಅವ್ರಿಗೆ.
ಹಾಂ.
ಇಲ್ಲಿ ಕಾಂಬಿನೇಷನ್ ಜಾಸ್ತಿ ಇದ್ದಾಗ ಇದೇನಾಗ್ಬಿಟ್ಟಿದೆ, ಅವ್ರಿಗೆ ಕನ್ಫ್ಯೂಷನ್ ಆಗಿ ತಲೆ ಎಲ್ಲ ಕೆಟ್ಟು ಮಲ್ಕೊಂಡಿದ್ದಾರೆ ಅಷ್ಟೇ.
ಹ್ಞೂ ಸರ್, ಮಲಗೋದು, ಎದ್ದೇಳೋದು, ಕುಂದ್ರೋದು, ಟಿ ವಿ ನೋಡೋದು ನಿಮ್ಮನ್ನ.
ನನ್ನ ನೋಡೋದ ಯಾವ ಹುಡುಗಿನಾರು ನೋಡ್ರೆ ಮದುವೆ ಯಾರು ಆಗಿರೋದು?
ಹ್ಞೂ ಸರ್, ನಿಮ್ಮನ್ನ ಹಾಕ್ಯಂಡು ಟೇಷನ್ ಹಾಕ್ಯಣದು, ಮೊಬೈಲ್ ಹಾಕ್ಯಣದು, ಸರ್ದೆ ನೋಡ್ತೀಯಪ್ಪ ನೀನು, ನಿಮ್ಮ ಸರ್ ಕಲ್ತಿದ್ದಿ, ಮುಂದೆ ಹೋಗಿ ನೀನು ಅಂತೀವಿ, ಅರ್ಥನೇ ಆಗಂಗಿಲ್ಲ.
ಅಟ್ಲೀಸ್ಟ್ ಜ್ಯೋತಿಷ್ಯದಲ್ಲಾರು ಮುಂದೆ ಹೋಗಿ ಕೇಳಿ, ಅದು ಮಾಡಲ್ಲ ಅಂತಾರ.
ಹ್ಞೂ ಕ್ಲಾಸಸ್ ಆದರೂ ಮಾಡ್ಬೋದಲ್ಲ.
ಹ್ಞೂ ಸರ್, ಅದು ಐತೆ ಸರ್, ಅದು ಅದು ತಲೆ ಇದೆ ಸರ್.
ಯಾಕಂದ್ರೆ ಹನ್ನೆರಡನೇ ಮನೆ ಕೇತು ಬಂದಿರೋದ್ರಿಂದ ಜ್ಯೋತಿಷ್ಯದಲ್ಲಿ ಹೋಗೋ ಸಾಧ್ಯತೆ ಇದೆ. ರಾಹು ಮುಗಿದಾದ್ಮೇಲೆ ಗುರು ಬರೋದ್ರಿಂದ ಗುರುನಲ್ಲೂ ಕೂಡ ಸೇಮ್ ಕೇತು ಇರೋದ್ರಿಂದ ಗೊತ್ತಿಲ್ಲ.
ಹಾಂ ಸರ್.
ಕೆಲವರು ಮನೇಲಿ jyotishya ಎಲ್ಲ ಪುಷ್ ಮಾಡೋದು ಸ್ವಲ್ಪ ಕಷ್ಟ, ಬಟ್ ನೀವು ಪುಷ್ ಮಾಡ್ತಾ ಇದ್ದೀರಾ, ಒಳ್ಳೆಯದು.
ಇಲ್ಲ ಸರ್, ಅದಕ್ಕಾಗಿ ಕಲ್ಸೀನಿ ಸರ್ ಮಗಗೆ ನಾನು, ಅದಕ್ಕಾಗಿ ಕಲ್ಸೀನಿ ಸರ್, ನಮ್ಮ ಕೈಲಿ ಆಗಲ್ಲ.
ಅದು ಅದು ನಿಮ್ಮಂಥ ಹೃದಯ ಎಲ್ಲ ತಾಯಂದ್ರಿಗೂ ಬರಲ್ಲ. ಇಂಜಿನಿಯರ್ ಆಗಲಿ, ಡಾಕ್ಟ್ರ್ ಆಗಲಿ, ನಾಲ್ಕು ಕುಯಿಸ್ಲಿ, ದುಡ್ಡು ಮಾಡಲಿ ಅಂತ ಇರುತ್ತೆ.
ಇಲ್ಲ ಇಲ್ಲ ಸರ್, ಎರಡೂ ಇರ್ಬೇಕು ಸರ್ ಮಕ್ಕಳಿಗೆ, ಎರಡೂ ಇದ್ದರೆ ಸಾಧ್ಯ ಸರ್ ನಾವು ಮಾಡ್ಕೊಳಕ್ಕೆ.
ಎರಡು.
ಮುಂದೆ ಚೆನ್ನಾಗಿದೆ ಏನೋ ನೋಡಿರಿ ಸರ್, ನನಗಂತೂ ತುಂಬ ತಲೆ ಕೆಡಿಸ್ಬಿಟ್ಟಿದೆ.
ಈಗ ಸದ್ಯಕ್ಕೆ ನೀವು ಏನಾರು ಮಾಡಲಿ, ಮನೇಲಿ ಊಟ ಹಾಕಲ್ಲ,
ಹಾಂ
ದಯಮಾಡಿ ಅವನ್ನ ಕಳಿಸ್ಬಿಡಿ. ನೀವು ಹೆಂಗಾರು ಮಾಡಿ, ನೀನು ಬೇಕಾದ್ರೆ ಅಲ್ಲೇ ನಾವು ಅಲ್ಲಿ ಪಿ ಜಿಲಿ ದುಡ್ಡು ಕೊಡ್ತೀವಪ್ಪ, ಅಲ್ಲಿ ಇದ್ಬಿಡು ಅಂತೇಳಿ. ಅಲ್ಲಿ ಇರೋಕ್ಕಾಗಲ್ಲ ಅವನು, ಅವಾಗ ಎದ್ದು ಹೋಗ್ತಾರೆ.
ಹ್ಞೂ ಸರ್,
ಇದು ನನ್ನ ಇದು ಒಂದು ವರ್ಷ ಹೆಂಗೋ ಇದ್ರಲ್ಲ, ಅದನ್ನು ಕಂಟಿನ್ಯೂಟಿ ಮಾಡಬೇಕಾಯ್ತು.
ಹ್ಞೂ ಸರ್.
ಈಗ ಬಾಳೆಹಣ್ಣನ್ನು ದಾನ ಮಾಡ್ತಾ ಬನ್ನಿ.
ಅಲ್ಲಿ ಓದೋದ್ರೂ ಕೆಲಸ ಮಾಡ್ತಾ ಕಂಟ್ರಾಕ್ಟರ್ ಸರ್, ಸಿವಿಲ್ ಮಾಡಿದಾನೆ ಸರ್, ಬರ್ತಾನೆ ಸರ್ ಅಲ್ಲಿ.
ಓಕೆ, ಆಯ್ತಾಯಿತು. ಬಾಳೆಹಣ್ಣನ್ನು ದಾನ ಮಾಡ್ತಾ ಬನ್ನಿ. ನಾಲ್ಕನೇ ಮನೆಯಲ್ಲಿ ಸಿವಿಲ್ ಕಾಂಟ್ರಾಕ್ಟ್ರು ಅದೆಲ್ಲ ಇರುತ್ತೆ. ಈಗ ಇನ್ನೊಂದು ಬಾಳೆಹಣ್ಣನ್ನು ದಾನ ಮಾಡಿ, ಅದ್ರ ಜೊತೆಗೆ ಒಂದು ಸಾಧ್ಯವಾದರೆ ಎಮರಾಲ್ಡ್ನ ಧರ್ಸಕ್ಕೆ ಹೇಳಿ, ಮಧ್ಯದ ಬೆರಳಿಗೆ, ಕಿರು ಬೆರಳಿಗೆ ಎಮರಾಲ್ಡ್ ಧರ್ಸಕ್ಕೆ ಹೇಳಿ. ಸೊ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಬುದ್ಧಿ ಕೊಟ್ಟು ಅವ್ರನ್ನ ಸ್ವಲ್ಪ ಜೀವನದಲ್ಲಿ ಉದ್ಧಾರ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ. ಒಳ್ಳೇದಾಗ್ಲಮ್ಮ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ಹಲೋ, ನಮಸ್ತೆ.
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ ಅಮ್ಮ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ನಾವು ನಮ್ಮ ಮಗನ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ನಿಮ್ಮ ಮಗನ ಹುಟ್ಟಿದ ದಿನಾಂಕ ಮತ್ತು ಸಮಯವನ್ನ ತಿಳಿಸಿ.
ನಾಲ್ಕು ನಾಲ್ಕು ಎರಡು ಸಾವಿರದ ನಾಲ್ಕು.
ಹ್ಮ್
ಟೈಮಿಂಗ್ಸ್ ಬಂದು ಎರಡು ನಲವತ್ತೈದು ಎ ಎಮ್ ಮೇಡಮ್, ಬೆಂಗಳೂರು ಹುಟ್ಟಿರೋದು.
ಸರಿ, ಗುರುಜಿ ಇದ್ದಾರೆ, ಮಾತಾಡಿ.
ನಮಸ್ಕಾರ.
ಹಲೋ, ನಮಸ್ತೆ ಗುರೂಜಿ.
ಬೆಂಗಳೂರಲ್ಲಿ ಹುಟ್ಟಿರೋದಾ?
ಹಲೋ, ಹೌದು ಗುರೂಜಿ.
ಹಾಂ, ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ, ಆರಾಮಾಗಿ ಕೇಳಿಸ್ತಾ ಇದೆ.
ಹಾಂ,
ನಾಲ್ಕು ನಾಲ್ಕು ಏಪ್ರಿಲ್ ಎರಡು ಸಾವಿರದ ನಾಲ್ಕು.
ಹೌದು.
ಚಂದ್ರ ಡಿಗ್ರಿ ಮುಗು ಮುಗಿಸಿದ್ರಾ?
ಈ ಈ ವರ್ಷ ಫೈನಲ್ ಇಯರ್ ಗುರೂಜಿ, ಅದಕ್ಕೆ ಕೆಲಸ ಜಾಬು ಹೆಂಗಿದೆ, ಜಾಬ್ ಬಗ್ಗೆ ಕೇಳೋಣ ಅಂತ ಫೋನ್ ಮಾಡಿ.
ಹೈಯರ್ ಸ್ಟಡೀಸ್ ಮಾಡಲ್ವಾ?
ಹೈಯರ್ ಸ್ಟಡೀಸ್ ಮಾಡಕ್ಕೆ ಅವ್ನಿಗೆ ಇಂಟ್ರೆಸ್ಟ್ ಇಲ್ಲ ಗುರೂಜಿ.
ಸರಿ, ನಾಲ್ಕು ಐದು ಹತ್ತು ಬಂದಿದೆ, ಮೂರು ಜೊತೆ ಕಾಂಬಿನೇಷನ್ ಜಾಸ್ತಿ ಬಂದಿದೆ, ಸ್ವಲ್ಪ ಸ್ಲೋ ಆಗುತ್ತೆ. ಮೂರನೇ ಮನೆ ವೃತ್ತಿಯಲ್ಲಿ ಸ್ವಲ್ಪ ನಿಧಾನ, ಬ್ಲೂ ಕಲರ್ ಬಂದರೆ ನಿಧಾನ ಅಂತ ಕರಿತೀವಿ, ಬ್ಲೂ ಕಲರ್ ಬಂದಾಗ ನಿಧಾನ. ಸೊ ನಾಲ್ಕನೇ ಮನೆ ಅಂತಂದರೆ ವರ್ಕ್ ಫ್ರಮ್ ಹೋಮ್ ಏನಾದ್ರು ಬಂತ ಅಂತಂದರೆ ಭಾಳ ಒಳ್ಳೇದು ಇವ್ರಿಗೆ. ವರ್ಕ್ ಫ್ರಮ್ ಹೋಮ್ ಅಂತ ಕರಿತೀವಿ. ಇವನು ಯಾವ ಕ್ಷೇತ್ರದಲ್ಲಿ ಕಲ್ ಕಲ್ತಿದ್ದಾರೆ?
ಇದು ಬಿ ಇ ಮಾಡ್ಕೊಂಡಿದೆ sir, electrical E C E C E C ತೊಗೊಂಡಿದ್ದಾರೆ.
Electrical, E C, electronic and ಕಮ್ಯುನಿಕೇಷನ್ನಾ?
ಹಾಂ ಹೌದು,
ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕಾ?
ಎಲೆಕ್ಟ್ರಾನಿಕ್ಸ್ ಅದೇ ಇ ಸಿ. ಈ ವರ್ಷ ಅದೇ ಫೈನಲ್ ಇಯರ್ ನಡೀತಾ ಇದೆ, ಕಾಲೇಜಿಂದ ಪ್ಲೇಸ್ಮೆಂಟ್ ಆಗುತ್ತಾ?
ಮುಗಿಸ್ಲಿ ಮುಗಿಸ್ಲಿ ಹೈಬ್ರಿಡ್ಡು ಅಥವಾ ವರ್ಕ್ ಫ್ರಮ್ ಹೋಮೇ ಜಾಸ್ತಿ ಸಿಗುತ್ತೆ ಇವ್ರಿಗೆ, ಅರ್ಥ ಆಯ್ತಾ?
ಹಾಂ.
ಸಿಗುತ್ತೆ, ಟೆನ್ಷನ್ ತೊಗೊಬಿಡಿ. ಫೋರ್ ಫೈವ್ ಟೆನ್ ಕಾಂಬಿನೇಷನ್ನು ಸ್ವಲ್ಪ ಸ್ಲೋ ಆಗಿ ಸಿಗುತ್ತೆ, ಬೇಗ ಸಿಗಲ್ಲ. ಸ್ವಲ್ಪ ಶೀಘ್ರವಾಗಿ ಸಿಗೋಕ್ಕೆ ಜಿರ್ಕಾನ್ ಅನ್ನೋ ಉಂಗುರ ಬಲಗೈ ಮಧ್ಯದ ಬೆರಳಿಗೆ ಹಾಕಿ, ಹಾಗೆ ಅಕ್ಕಿಯನ್ನು ದಾನ ಮಾಡಿ.
ಹಾಂ.
ಸ್ವಲ್ಪ ಸ್ಲೋ ಇದ್ದರೂ ಕೂಡ ಚೆನ್ನಾಗಿರ್ತಕ್ಕಂಥದ್ದು ಸ್ಲೋ ಆಗಿ ಡೆವಲಪ್ ಆಗುತ್ತೆ. ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ ಗುರುಜಿ. ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಇದ್ದು ಜ್ಯೋತಿಷ್ಯವನ್ನ ಹೇಗೆ ಕಲಿಬೇಕು ಮತ್ತೆ ಕಾಲೇಜ್ಗಳಿಗೂ ಕೂಡ ಯಾವ ರೀತಿಯಾಗಿ ಒಳಿತನ್ನ ಮಾಡ್ಕೊಳ್ಬೇಕು ಅನ್ನೋದ್ರ ತಿಳಿಸ್ಕೊಟ್ರಿ. ತಮಗೆ ಧನ್ಯವಾದ.
ಓಕೆ, ಇವತ್ತು ಕ್ಲಾಸಸ್ ಇದೆ ಎಂಟೂವರೆಗೆ. ಯಾರ್ಯಾರು ಆಸಕ್ತಿ ಇರುತ್ತೆ jyotishya ಕಲಿಬೇಕು, ಎಷ್ಟೋ ಜನ ಕಲ್ತಿದ್ದಾರೆ. ಹಣೆ ಬರಹ ಬದಲಾಯಿಸೋಕ್ಕಾಗಲ್ಲ, ಬಟ್ ಅಟ್ಲೀಸ್ಟ್ ನೋಡಿ ಹಿಂಗಿಂಗಿದೆ ಹಿಂಗಿಂಗಿದೆ ಅಂತ ತಿಳ್ಕೊಂಡು ಜೀವನವನ್ನು ಹೇಗೆ ಆರಾಮಾಗಿ ಖುಷಿಯಾಗಿ ಕಳಿಬೇಕು, ಅದಕ್ಕೆ jyotishya ಕಲ್ತಾಗಲೇ ಆಗೋದು. ನವಗ್ರಹ ಶಾಂತಿ ಅಂತ ಹೇಳಿದ್ನಲ್ಲ, ನವಗ್ರಹ ಶಾಂತಿ ಯಾರಾದರೂ ಮಾಡ್ತಾಯಿದ್ರೆ ನಮ್ಮ ಕ್ಲಾಸಿಗೆ ಬಂದು ಸೇರ್ಕೊಳ್ಳಿ. ನವಗ್ರಹ ಕಂಪ್ಲೀಟಾಗಿ ಒರಿಜಿನಲ್ ಆಗಿ ಶಾಂತವಾಗಿರುತ್ತೆ. ಸರ್ವೇ ಜನ ಸುಖಿನೋ ಭವಂತು.
ವೀಕ್ಷಕರೇ, ಈಗಾಗಲೇ ಕ್ಲಾಸ್ನಲ್ಲಿ ಈಗಾಗಲೇ ಕಲಿತಿರುವಂಥವ್ರು, ಜ್ಯೋತಿಷ್ಯವನ್ನ ಕಲ್ತಿರೋರು ಮಾತನಾಡಿದ್ದಾರೆ, ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಏನು ಹೇಳಿದ್ರು ಅಂತ ನೋಡ್ತಾ ಹೋಗೋಣ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ದಿನಾಲಿ ನಾನು ಟಿ ವಿಯಲ್ಲಿ ನೋಡ್ತಾ ಇದ್ದೆ. ಇದು ಬೇರೆಯವರು ನಾನು ಒಂದು ರೂಪಾಯಿ ದುಡ್ಡು ಕೊಟ್ಟು ಎಲ್ಲಿ ಶಾಸ್ತ್ರ ಕೇಳ್ತಿದ್ದಿಲ್ಲ. ಯಾಕಂದರೆ ಶಾ ಈ ಶಾಸ್ತ್ರನೇ ನಂಬ್ತಿದ್ದಿಲ್ಲ. ಅಂತನೂ ಡೈಲಿ Dinesh Guruji ವೀಡಿಯೋಗಳು ನೋಡ್ತಾ ನೋಡ್ತಾ ನನಗೊಂದು ಕಾನ್ಫಿಡೆನ್ಸ್ ಬಂತು. ಇವರು ಇಷ್ಟೆಲ್ಲ ಹೇಳ್ತಾರಂದರೆ ಇದನ್ನು ನಾನು ನೋಡಲೇಬೇಕು, ಇದರಲ್ಲಿ ಈ ಈ ವಿದ್ಯೆನ ನಾನು ಕಲಿಬೇಕು, ನನಗೋಸ್ಕರ ನನ್ನ ಕುಟುಂಬಕ್ಕೋಸ್ಕರನಾದರೂ ನಾನು ಈ ವಿದ್ಯೆನ ಕಲಿಬೇಕು ಅಂತ ಚಾಲೆಂಜ್ ಮಾಡಿ ನಾನು ಈ ನೂರ.